ಸರ್, ಇವಾಗ ನನ್ನ ಹತ್ರ ತರ್ಟಿ ಫಾರ್ಟಿ ಒಂದು ಸೈಟ್ ಇದೆ. ಅದಕ್ಕೆ ನೀವು ಹಾಲು, ರೂಮು, ದೇವ್ರ ಮನೆ, ಅಡುಗೆ ಮನೆ ಎಲ್ಲ ಸೇರಿ ಒಂದು ಡೈಮೆನ್ಷನ್ ಅಂತ ಪ್ಲಾನ್ ಮಾಡಬೇಕು.
ಕೆಲವ್ರು ಏನು ಮಾಡ್ತಾರೆ, ನನಗೆ ಬಜೆಟ್ ಇಲ್ಲಪ್ಪ, ಸಿಮೆಂಟ್ ಇಟ್ಕೆ ಬೇಡ, ನನಗೆ ಸಾರಿ ಮಣ್ಣು ಇಟ್ಕೆ ಬೇಡ, ಸಿಮೆಂಟ್ ಇಟ್ಕೆ ಯೂಸ್ ಮಾಡಿ ಅಂತಾರೆ. ಸೊ ಪ್ಯಾಕೇಜ್ ಕಮ್ಮಿ ಆಗುತ್ತಾ ಹೋಗುತ್ತೆ. ಕೆಲವ್ರು ಏನು ಮಾಡ್ತಾರೆ, ನನಗೆ ಅಲ್ಟ್ರಾಟೆಕ್ ಬೇಡ, ನನಗೆ ಅಟ್ಲೀಸ್ಟ್ ಜುವಾರಿ ಅಥವಾ ರಾಮ್ಕೋ ಯೂಸ್ ಮಾಡಿ ಸಿಮೆಂಟು ಅಂತಾರೆ. ಸೊ ಮತ್ತೆ ಪ್ಯಾಕೇಜ್ ಕಮ್ಮಿ ಆಗ್ತಾ ಹೋಗುತ್ತೆ.
ಇದೇ ಅಕ್ಷಯ ತೃತೀಯಾಗೆ ಮೊದಲು ಕನ್ಸ್ಟ್ರಕ್ಷನ್ನ ಬುಕ್ ಮಾಡ್ಕೊಳ್ಳೋ ಹತ್ತು ಕಸ್ಟಮರ್ಸ್ಗೆ ಒಂದು ಕೆ ಜಿ ಬೆಳ್ಳಿ ಪೂಜಾ ಸಾಮಗ್ರಿ ಸೆಟ್ ಅಥವಾ ಮಾಡ್ಯುಲರ್ ಕಿಚನ್ ವುಡ್ ವರ್ಕ್ನ ಇವರು ಫ್ರೀಯಾಗಿ ಮಾಡ್ಕೊಡ್ತಿದ್ದಾರೆ. ನಮಸ್ಕಾರ ಹಾಸನ, ನಾನು ನಿಮ್ಮ ಚಂದನ ಮಾತಾಡ್ತಾ ಇದ್ದೀನಿ. ಮನೆ ಕಟ್ಟೋದು ನಮ್ಮೆಲ್ಲರ ಕನಸು. ಮನೆ ಕಟ್ಟೋಕೆ ಯಾರಿಗೆಲ್ಲ ಇಷ್ಟ ಇಲ್ಲ ಹೇಳಿ? ಆದರೆ ಕ್ವಾಲಿಟಿ ಮನೆ ಕಟ್ಟೋದು ತುಂಬಾ ಮುಖ್ಯ. ಕಳೆದ ಹತ್ತು ವರ್ಷಗಳಿಂದ ಕರ್ನಾಟಕದಾದ್ಯಂತ ಸಾಕಷ್ಟು ಕ್ವಾಲಿಟಿ ಮನೆಗಳನ್ನು ಕಟ್ಟಿರುವಂತಹ NANDI INFRASTRUCTURE & ASSOCIATES ಅವ್ರನ್ನ ಇವತ್ತು ನಾನು ನಿಮಗೆ ಪರಿಚಯಿಸ್ತಾ ಇದ್ದೀನಿ. ಕಳೆದ ಎರಡು ವರ್ಷಗಳಿಂದ ಇವರು ಹಾಸನಲ್ಲಿ ಕನ್ಸ್ಟ್ರಕ್ಷನ್ ಶುರು ಮಾಡಿದ್ದಾರೆ. ಇವತ್ತು ನಮ್ಮ ಜೊತೆ ಇದ್ದಾರೆ ನಂದಿ ಇನ್ಫ್ರಾಸ್ಟ್ರಕ್ಚರ್ ಆ್ಯಂಡ್ ಅಸೋಸಿಯೇಟ್ನ ಪ್ರೊಪ್ರೇಟರ್ ಆಗಿರುವಂತಹ ನಿರಂಜನ್ ಅವರು. ನಮಸ್ತೆ ಸರ್.
ನಮಸ್ತೆ
ಸರ್, ನನ್ನ ಡೌಟ್ ಏನಂದರೆ, ಮೊದಲನೇದಾಗಿ ಕರ್ನಾಟಕದಾದ್ಯಂತ ಅಂತ ಹೇಳಿದ್ದೀನಿ. ಕರ್ನಾಟಕದಲ್ಲಿ ಬೇರೆ ಬೇರೆ ಜಿಲ್ಲೆ, ಬೇರೆ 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 ತಾಲೂಕುಗಳಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಆಫ್ ಮಣ್ಣಿರುತ್ತೆ. ಸೊ ಆ ಮಣ್ಣು ಏನಾದರೂ ಮನೆ ಕಟ್ಟೋದಕ್ಕೆ ಏನಾದರೂ ವ್ಯತ್ಯಾಸನ ಮಾಡುತ್ತಾ ಅನ್ನೋದು ನನ್ನ ಪ್ರಶ್ನೆ.
ಹೌದು ಮೇಡಮ್, ಯಾಕೆಂದರೆ ಸಾಯಿಲ್ ನಿಮಗೆ ಲೂಸು ಮತ್ತು ಗಟ್ಟಿ ಸಾಯಿಲ್ ಎರಡು ಥರನೂ ಬರುತ್ತೆ. ನಿಮಗೆ ಸಾಯಿಲ್ ಎಷ್ಟು ಲೂಸ್ ಇರುತ್ತೆ, ಸ್ಟೀಲ್ ನಾವು ಅಷ್ಟು ಸ್ಟ್ರೆಂತ್ ಕೊಡಬೇಕಾಗತ್ತೆ. ಸಾಯಿಲ್ ಗಟ್ಟಿದ್ದಷ್ಟು ಸ್ಟೀಲ್ ನಮಗೆ ಕೆಪಾಸಿಟಿ ಕಮ್ಮಿ ಕೇಳುತ್ತೆ. ಸೊ ಏನಾಗುತ್ತೆ, ಕೆಲವು ಕಡೆ ರಾಕ್ ಸಾಯಿಲ್ ಇರುತ್ತೆ, ಕೆಲವು ಕಡೆ ಕೆಳಗೆ ಬಂಡೆ ಬರುತ್ತೆ. ಸೊ ಸಾಯಿಲು ನಿಮ್ಮ ಸ್ಟೀಲ್ ಸ್ಟ್ರಕ್ಚರ್ಗೆ ತುಂಬ ಇಂಪಾರ್ಟೆಂಟ್. ನಿಮಗೆ ಸಾಯಿಲ್ ಎಷ್ಟು ಲೂಸ್ ಇರುತ್ತೆ, ಸ್ಟೀಲ್ ಅಷ್ಟು ಡಿಮ್ಯಾಂಡ್ ಮಾಡುತ್ತೆ. ನಿಮಗೆ ಸಾಯಿಲ್ ಎಷ್ಟು ಟೈಟ್ ಇರುತ್ತೆ, ಸ್ಟೀಲ್ ಅಷ್ಟು ಕಮ್ಮಿ ಕೇಳುತ್ತೆ.
ಸೊ ಮನೆ ಕಟ್ಟೋಕ್ಕೆ ಸಾಯಿಲ್ ತುಂಬ ಇಂಪಾರ್ಟೆಂಟ್, ಟೆಸ್ಟ್ ಮಾಡಿಸ್ಲೇಬೇಕು. ನಮ್ಮ ಹಾಸನದಲ್ಲಿ ಎಷ್ಟೊಂದು ಮನೆ ಕನ್ಸ್ಟ್ರಕ್ಷನ್ ಆಗ್ತಿದೆ, ಅವರೆಲ್ಲ ಸಾಯಿಲ್ ಟೆಸ್ಟ್ ಮಾಡಿಸ್ತಾ ಇದ್ದಾರೆ ನಿಜವಾಗ್ಲೂ? ಆ್ಯಂಡ್ ಎಲ್ಲಿ ಸಾಯಿಲ್ ಟೆಸ್ಟ್ ಮಾಡಿಸ್ಬೇಕು ನಾವು ಅನ್ನೋದು ನನ್ನ ಪ್ರಶ್ನೆ.
ಒಳ್ಳೆ ಪ್ರಶ್ನೆ ಮೇಡಮ್ ಇದು. ನಿಮಗೆ ನನಗೆ ಗೊತ್ತಿರೋ ಥರ ಹಾಸನಲ್ಲಿ ಕೆಲವು ಆರ್ಕಿಟೆಕ್ಟ್ಸ್ಗಳನ್ನ ಬಿಟ್ಟರೆ ಬೇರೆ ಇನ್ಯಾರು ಕೂಡ ಸಾಯಿಲ್ ಟೆಸ್ಟ್ ಮಾಡ್ತಾ ಇಲ್ಲ. ಜಸ್ಟ್ ರ್ಯಾಂಡಮ್ ಆಗಿ ಮಾತ್ರ ಸ್ಟೀಲ್ ಏನಿದೆ ಸ್ಟೀಲ್ ಸ್ಟ್ರಕ್ಚರ್ ಮಾಡ್ತಾ ಇದ್ದಾರೆ. Plus so without soil testing steel ನಿಮಗೆ ಜಾಸ್ತಿನೂ ಆಗ್ಬೋದು ಅಥವಾ ಕಮ್ಮಿನೂ ಆಗ್ಬೋದು. ನಿಮಗೆ ಬೇಕಾಗಿರೋ ರಿಕ್ವೈರ್ಮೆಂಟಿಗೆ ಸ್ಟ್ರೆಂತ್ ಸಿಗ್ದಲೇ ಇರಬಾರ್ದು ಇರ್ಬೋದು. ಆದರೆ ಮೇಯ್ನ್ ಬಂದ್ಬಿಟ್ಟು ನೀವು ಸಾಯಿಲ್ ಟೆಸ್ಟ್ ಮಾಡಿಸೋದ್ರಿಂದ ನಿಮ್ಮ ಬಿಲ್ಡಿಂಗ್ ಸ್ಟ್ರೆಂತಿಂದು ಕೆಪಾಸಿಟಿ ಡಿಸೈಡ್ ಆಗುತ್ತೆ.
ಸೊ ನೀವು ಮನೆ ಕಟ್ಟಬೇಕಂದ್ರೆ ಸಾಯಿಲ್ ಟೆಸ್ಟ್ ಮಾಡಿಸೋದು ಕಂಪಲ್ಸರಿ. ಸರ್, ಮನೆ ಕಟ್ಟೋದು ಅಂತ ಅಂದರೆ ತುಂಬ ದೊಡ್ಡ ವಿಷಯ. ಸಿಮೆಂಟು, ಇಟ್ಟಿಗೆ, ಸ್ಟೀಲು ಎಲ್ಲದರಲ್ಲೂ ಕ್ವಾಲಿಟಿ ಮೇಂಟೈನ್ ಮಾಡಬೇಕು. ಇಂಟೀರಿಯರ್ ಡಿಸೈನ್ ಕೂಡ, ಇಲ್ಲಾಂದರೆ ಕ್ಲೈಂಟಿಗೆ ಖುಷಿ ಆಗಲ್ಲ. ಸೊ ಈ ಕ್ವಾಲಿಟಿನ ಮೇಂಟೈನ್ ಮಾಡೋದು ಹೇಗೆ ನೀವು ಆ್ಯಂಡ್ ಯಾವ್ಯಾವ ಬ್ರ್ಯಾಂಡ್ಸ್ಗಳನ್ನ ಯೂಸ್ ಮಾಡ್ತೀರಾ ಮನೆ ಕಟ್ಟಲಿಕ್ಕೆ ಅನ್ನೋದು ನನ್ನ ಪ್ರಶ್ನೆ.
ಮನೆ ಕಟ್ಟೋದಕ್ಕೆ ಮೋಸ್ಟ್ ಇಂಪಾರ್ಟೆಂಟ್ ಬಂದ್ಬಿಟ್ಟು ಕ್ವಾಲಿಟಿ. ಕ್ವಾಲಿಟಿ ವಿತೌಟ್ ಕ್ವಾಲಿಟಿ ನೀವು ಎಷ್ಟೇ ಚೆನ್ನಾಗಿ ಮನೆ ಕಟ್ಟಿದ್ರೂ ಅದು ಫೇಲ್ ಅದು. ಸೊ ನೋಡಿ, ಈಗ ಇದು ತೋರಿಸಿ ನೋಡಿ ಮೇಡಮ್, ಈ ವುಡ್ ನೋಡ್ತಾ ಇದ್ದೀರಲ್ಲ, ಇದು ಬಂದ್ಬಿಟ್ಟು ನೀಮ್ ವುಡ್ ನಾವು ಯೂಸ್ ಮಾಡಿರೋದು. ಹಾಂ, ಇದು ಕಸ್ಟಮರ್ ಏನಂತ ಗೊತ್ತು, ಇದು ಜಸ್ಟ್ ವುಡ್ ಅಂತ ಮಾತ್ರ ಗೊತ್ತು. ಇದು ವುಡ್ಡಲ್ಲಿ ಬಂದ್ಬಿಟ್ಟು ನಿಮಗೆ ಹಸಿ ಮರನೂ ಬರುತ್ತೆ, ಒಣಗಿರೋ ಮರನೂ ಬರುತ್ತೆ. ಒಣಗಿರೋ ಮರ ಇವಾಗಿನ ಇದರಲ್ಲಿ ತುಂಬ ಕಮ್ಮಿ ಸಿಗ್ತಾ ಇರೋದು, ಸೊ ರೇಟು ಜಾಸ್ತಿ ಇದೆ. ಸೊ ಏನಾಗುತ್ತೆ, ಇದನ್ನು ನಾವು ಸೀಸನ್ ವುಡ್ ಅಂತ ಕರಿತೀವಿ. ಈ ಸೀಸನ್ ವುಡ್ಡು ನಿಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂದರೆ ನೋಡಿ, ಇವಾಗ ಇದು ತಂದೀಗ ಆಲ್ಮೋಸ್ಟ್ ಆಲ್ಮೋಸ್ಟ್ ಈ ಫ್ಲೋರ್ ಆಗಿಬಿಟ್ಟು ನಾವು ಮೇಲ್ಗಡೆ ಫ್ಲೋರಲ್ಲಿ ಈಗ next R C C ready ಮಾಡ್ತಾ ಇದೀವಿ. ಎಲ್ಲೂ ನೀವು ಒಂದು ಕ್ರ್ಯಾಕ್ ನೋಡ್ತಾ ಇಲ್ಲ.
ಆಯಿತಾ? ಎಲ್ಲೇ ಒಂದು ಒಂದು ಕೂಡ ಕ್ರ್ಯಾಕ್ ಇಲ್ಲ. ಏನಕ್ಕೆ ಅಂದರೆ ಸೀಸನ್ ಆಗಿರುತ್ತೆ ವುಡ್ಡು. ಸೊ ಅದು ನಿಮಗೆ ನೀರು ಬೀಳೋದಾಗಲಿ ಬಿಸಿಲಿಗಾಗಲಿ ಯಾವುದೇ ಕಾರಣಕ್ಕೂ ಕ್ರ್ಯಾಕ್ ಬರಲ್ಲ. ಫಸ್ಟು ಡ್ರೈ ಮಾಡಿ ಮತ್ತೆ ವೆಟ್ ಮಾಡಿ ಮತ್ತೆ ಡ್ರೈ ಮಾಡಿ ಮತ್ತೆ ಕಟ್ ಮಾಡ್ತಾರೆ. ಸೊ ಆ ಪ್ರೊಸೀಜರ್ನ ಮೆಥಡ್ನ ಫಾಲೋ ಮಾಡಿ ಮಾಡಿದರೆ ವುಡ್ಡು ನಿಮಗೆ ಕ್ವಾಲಿಟಿ ಬರುತ್ತೆ, ಬೆಂಡ್ ಬರಲ್ಲ ಮತ್ತು ಕ್ರ್ಯಾಕ್ ಬರಲ್ಲ. ಸೊ ಕ್ವಾಲಿಟಿ ವುಡ್ ಬರುತ್ತೆ ನಿಮಗೆ.
ಸರ್, ಇವಾಗ ಮನೆ ಕಟ್ಟೋಕ್ಕೆ ಬ್ರಿಕ್ಸ್ ತುಂಬಾ ಮುಖ್ಯ. ಅದು ಒಂಚೂರು ಮಿಸ್ ಆದರೂ ಮನೆಗೆ ಹೊಡೆತ ಬೀಳುತ್ತೆ.
ಹೌದು,
ಸೊ ಕ್ವಾಲಿಟಿ ಬ್ರಿಕ್ಸ್ನ ಹೇಗೆ ಚೂಸ್ ಮಾಡ್ತೀರಾ ನೀವು ಮನೆ ಕಟ್ಟೋಕ್ಕೆ ಅಂತಂದರೆ? ಯಾವ ಥರದ ಬ್ರ್ಯಾಂಡ್ ಅಥವಾ ಹೆಂಗಿರಬೇಕು ಕ್ವಾಲಿಟಿ? ಟೆಸ್ಟಿಂಗ್ ಏನಾದರೂ ಮಾಡ್ತೀರಾ? ಏನಾದರೂ ಪ್ರೊಸೀಜರ್ ಇದೆಯಾ?
ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಿ ಟೆಸ್ಟಿಂಗ್ ಅನ್ನೋದು ಇದ್ದೇ ಇರುತ್ತೆ. ಸಿಮೆಂಟು ಕೂಡ ಟೆಸ್ಟಿಂಗ್ ಆಗೇ ಬರೋದು ಮಾರ್ಕೆಟಿಗೆ. ಸ್ಟೀಲು ಕೂಡ ಅದರದ್ದು capacity five fifty D five fifty ಅಂತ ನಿಮಗೆ ವೆರೈಟೀಸ್ ಬರುತ್ತೆ. ಸೊ ಅವೆಲ್ಲ ಅದ್ರದ್ದು ಕೆಪಾಸಿಟಿ ಡಿಫ್ರೆಂಟ್ ಡಿಫ್ರೆಂಟ್ ಟೈಪಲ್ಲಿ ಇರುತ್ತೆ. ಸೊ ಬ್ರಿಕ್ಕಿಗೂ ಕೂಡ ನಿಮಗೆ ಟೆಸ್ಟಿಂಗ್ ಇದೆ. ನಾವೇನು ಮಾಡ್ತೀವಿ, ಫಸ್ಟು ಎಲ್ಲರೂ ಒಂದು ಸ್ಟಾಕ್ ನೋಡ್ಬಿಟ್ಟು ಒಂದು ನಾಲ್ಕು ಇಟ್ಕೆ ತಂದ್ಬಿಟ್ಟು ಒಂದು ಡ್ರಮ್ಮಲ್ಲಿ ಒಂದು ಫಿ ಸಿಕ್ಸ್ ಟು ಸೆವೆನ್ ಡೇಸ್ ನೆನೆಸಿಡ್ತೀವಿ. ಸೊ ಆವಾಗ ಅದು ಎಷ್ಟು ಪರ್ಸೆಂಟೇಜ್ ವಾಟರ್ನ ಅಬ್ಸರ್ವ್ ಮಾಡಿರುತ್ತೆ ಅಂದರೆ ಬಿಫೋರ್ ವೆಯ್ಟ್ ಎಷ್ಟಿರುತ್ತೆ, ಆಫ್ಟರ್ ವೆಯ್ಟ್ ಎಷ್ಟಿರುತ್ತೆ, ಅಂದರೆ ನಾವು ನೆನೆಸೋದಕ್ಕೂ ಮುಂಚೆ ಏನು ತೂಕ ಇರುತ್ತೆ, ನೆನೆಸಿದ ಮೇಲೆ ಏನು ತೂಕ ಇರುತ್ತೆ ಅದನ್ನು ಟೆಸ್ಟ್ ಮಾಡ್ತೀವಿ. ಸೊ ನಿಮಗೆ ತುಂಬ ಕಳಪೆ ಮಟ್ಟದಲ್ಲಿದ್ದಾಗ ಅದು ನೀರನ್ನ ಜಾಸ್ತಿ ತೊಗೊಂಡು ವೆಯ್ಟ್ ಜಾಸ್ತಿ ಆಗಿರುತ್ತೆ. ಸೊ ಆ ಆ ಇದ್ರ ಮೇಲೆ ನಿಮಗೆ ನಾವು ಕನ್ಸಿಡರ್ ಮಾಡ್ತೀವಿ ಯಾವ ಥರ ಬ್ರಿಕ್ಗಳು ಬೆಟರ್ ಇರುತ್ತೆ ಅಂತ. ಸೊ ಆ ಬ್ರಿಕ್ ನಾವು ಚೂಸ್ ಮಾಡ್ತೀವಿ.
ಸರ್, ಇವಾಗ ನನ್ನ ಹತ್ರ ತರ್ಟಿ ಫಾರ್ಟಿ ಒಂದು ಸೈಟ್ ಇದೆ. ಅದಕ್ಕೆ ನೀವು ಹಾಲು, ರೂಮು, ದೇವ್ರ ಮನೆ, ಅಡುಗೆ ಮನೆ ಎಲ್ಲ ಸೇರಿ ಒಂದು ಡೈಮೆನ್ಷನ್ ಅಂತ ಪ್ಲ್ಯಾನ್ ಮಾಡಬೇಕು, ಒಂದು ಮನೆ ಕಟ್ಕೊಡ್ಬೇಕು. ಯಾವ ಥರ ನೀವು ಪ್ಲ್ಯಾನ್ ಮಾಡ್ತೀರಾ ಅಷ್ಟು ಸೈಟಲ್ಲಿ, ತರ್ಟಿ ಫಾರ್ಟಿ ಸೈಟಲ್ಲಿ?
ಡೈಮೆನ್ಷನ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಕನ್ಸ್ಟ್ರಕ್ಷನಲ್ಲಿ. ಯಾಕೆಂದರೆ ಪ್ರತಿಯೊಬ್ಬರು ಕ್ಲೈಂಟಿಗೂ ಅವ್ರದ್ದೇ ಆದಂಥ ರಿಕ್ವೈರ್ಮೆಂಟ್ ಇರುತ್ತೆ. ಸೊ ನಮ್ಮದು ಪ್ಲಾನಿಂಗ್ ಬಂದ್ಬಿಟ್ಟು ಕಸ್ಟಮರ್ ರಿಕ್ವೈರ್ಮೆಂಟ್ ಏನಿದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಎಕ್ಸಾಂಪಲ್ಗೆ ಬನ್ನಿ ಇಲ್ಲಿ, ಇದು ಮಾಸ್ಟರ್ ಬೆಡ್ರೂಮ್ ಇದು. ಸೊ ಇದು ಮಾಸ್ಟರ್ ಬೆಡ್ರೂಮು ನಿಮಗಿದು ಕುಬೇರ ಮೂಲೆಯಲ್ಲೇ ನಾವು ಕೂರಿಸಿದ್ದೀವಿ. ಸೊ ಇದ್ರ ಡೈಮೆನ್ಷನ್ ಬಂದ್ಬಿಟ್ಟು ನಿಮಗೆ ತರ್ಟೀನ್ ಬೈ ಫಿಫ್ಟೀನ್ ಇದೆ. ಸೊ ಇದು ಈಗ ಸದ್ಯಕ್ಕೆ ಪ್ರೆಸೆಂಟ್ ಸಿಚುವೇಷನಲ್ಲಿ ಸ್ಟ್ಯಾಂಡರ್ಡ್ ಸೈಜು. ಸೊ ಕೆಲವ್ರು ಏನು ಮಾಡ್ತಾರೆ, ನಮಗೆ ರೂಮ್ ಚಿಕ್ಕದಿರಲಿ ಅಂತ ten by ten, eleven by eleven, eleven by twelve ಹಾಕೋತಾರೆ. ಸೊ ಅದೇನಾಗುತ್ತೆ, ನಿಮಗೆ ಕಂಜೆಸ್ಟೆಡ್ ಆಗುತ್ತೆ. ಸೊ ಇದೇನಿದೆ ನಿಮಗೆ ಟ್ವೆಲ್ ಬೈ ಟ್ವೆಲ್ ಅಂದರೆ ನಿಮಗೆ one and half feet to two feet wardrobe ಕಲ್ ಕಳೆದ್ರೂ ನಿಮಗೆ ಟ್ವೆಲ್ ಫೀಟ್ ಕ್ಲಿಯರ್ ನಿಮಗೆ ರೂಮ್ ಸಿಗುತ್ತೆ. So twelve to twelve, twelve to thirteen. So ನೀವು ತೊಗೊಳ್ಳುವಾಗಲೇ ಟ್ವೆಲ್ ತೊಗೊಂಡ್ರೆ ನಿಮಗೆ ಟೂ ಫೀಟ್ ಹೋದರೆ ಟೆನ್ ಆಗುತ್ತೆ, ಸಿಕ್ಸ್ ಫೀಟ್ ಕಾಟ್ ಹಾಕ್ತೀರಾ. ಸೊ ಇನ್ನು ಟೂ ಫೀಟ್ ಉಳಿತು, ಒಂದೂವರೆ ಈ ಕಡೆ ಒಂದೂವರೆ ಆ ಕಡೆ. ಸೊ ಅವಾಗ ಏನಾಗುತ್ತೆ, ನಿಮಗೆ ಕಂಜೆಸ್ಟೆಡ್ ಆಗುತ್ತೆ. ಕಿಚನ್ನು ಅಷ್ಟೇ, ಪ್ರತಿಯೊಂದನ್ನು ಕ್ಲೈಂಟ್ ಮೇಲೆ ಡಿಪೆಂಡ್. ಯಾಕೆಂದರೆ ಈಗ ನಾವು ಇವತ್ತು ಮನೆ ಕಟ್ತೀವಿ, ಹ್ಯಾಂಡ್ ಓವರ್ ಮಾಡ್ಬಿಟ್ಟು ಹೋಗ್ತೀವಿ. ಸೊ ಲೈಫ್ ಲಾಂಗ್ ಈ ಮನೇಲಿ ವಾಸ ಮಾಡೋದು ನಮಗೆ ಯಾರು ಪೇಮೆಂಟ್ ಮಾಡಿರ್ತಾರಲ್ಲ ಕ್ಲೈಂಟ್ಗಳು ಅವರು. ಸೊ ನಾವು ಅವ್ರನ್ನ ಅವ್ರ ಟೇಸ್ಟನ್ನ ನಾವು ಮೇಜರಾಗಿ ಟೇಕ್ ಓವರ್ ಮಾಡ್ತೀವಿ. ಸೊ ಇದು ನೋಡಿ ಕಿಚನ್ ಸ್ಪೇಷಿಯಸ್ ಆಗಿದೆ. ಕೆಲವರು ಇಷ್ಟು ದೊಡ್ಡ ಕಿಚನ್ ಬೇಡ, ಒಂದು eight by eight, nine by nine ಅಂತಾರೆ. ಸೊ ಇದು ನೋಡಿ ಸ್ಪೇಷಿಯಸ್ ಆಗಿದೆ. ಇದು ಕಿಚನ್ ಕಮ್ ಡೈನಿಂಗ್ ಆಯಿತಾ. ಇವ್ರಿಗೆ ಹಾಲ್ ರಿಕ್ವೈರ್ಮೆಂಟ್ ಕಮ್ಮಿ ಇತ್ತು, ಕಿಚನ್ ರಿಕ್ವೈರ್ಮೆಂಟ್ ಜಾಸ್ತಿ ಇತ್ತು. ಸೊ ಹಾಗಾಗಿ ಇದು ಹಾಲ್ ಮೀಡಿಯಮ್ ಸೈಜ್ ಬಂದಿದೆ, ಆಮೇಲೆ ಕಿಚನ್ ಸೈಜ್ ದೊಡ್ಡದಿದೆ. ಸೊ ಹಾಗಾಗಿ ಕಿಚನ್ ಮತ್ತು ಸಾರಿ ಕ್ಲೈಂಟಿಗೆ ಏನು ರಿಕ್ವೈರ್ಮೆಂಟ್ ಇದೆ ಅಲ್ಲ, ಕ್ಲೈಂಟಿಗೆ ಏನು ರಿಕ್ವೈರ್ಮೆಂಟ್ ಇದೆ ಅದ್ರ ಮೇಲೆ ನಮ್ಮ ಪ್ಲಾನ್ ಡಿಸೈಡ್ ಆಗುತ್ತೆ.
ಸರ್, ನಂದಿ ಇನ್ಫ್ರಾಸ್ಟ್ರಕ್ಚರ್ ಯಾವಾಗ ಶುರುವಾಗಿದ್ದು, ಹೇಗೆ ಶುರುವಾಗಿದ್ದು? ಇಷ್ಟು ವರ್ಷಗಳಿಂದ ಕ್ವಾಲಿಟಿ ಮನೆಗಳನ್ನು ಕಟ್ಕೊಡ್ತಾ ಇದ್ದೀರಾ, ಹೇಗೆ ಶುರುವಾಯಿತು ಇದು?
ಸೊ ಬೇಸಿಕಲಿ ನಾವು ಬ್ಯಾಂಗ್ಳೂರಲ್ಲಿ ಬಿಲ್ಡರ್ಸು. ಸೊ ಬ್ಯಾಂಗ್ಳೂರಲ್ಲಿ ನಾವು ಅಪಾರ್ಟ್ಮೆಂಟ್ ಕನ್ಸ್ಟ್ರಕ್ಷನಿಂದ ಸ್ಟಾರ್ಟ್ ಆಗಿದ್ದು. ಕೋವಿಡ್ ಟೈಮಲ್ಲಿ ಅಪಾರ್ಟ್ಮೆಂಟ್ ಕನ್ಸ್ಟ್ರಕ್ಷನ್ ಸ್ಟಾಪ್ ಆಗಿದ್ದರಿಂದ ನಾವು ಪ್ರೈವೇಟ್ ಹೌಸಸ್ಸಿಗೆ ಜಂಪ್ ಆದ್ವಿ. ಸೊ ಟೋಟಲ್ ಆಗಿ ಒಂದು ಸಿಕ್ಸ್ ಸೆವೆನ್ ಇಯರ್ಸಿಂದ ನಾವು ಪ್ರೈವೇಟ್ ಹೌಸಸ್ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ವಿ. ಆಲ್ ಓವರ್ ವಿರಾಜಪೇಟೆ, ಆಮೇಲೆ ಮೈಸೂರು, ನಂಜನಗೂಡು, ಹಾಸನ, ಚಿಕ್ಕಮಗಳೂರು, ತುಮಕೂರು, ಇಷ್ಟು ಕಡೆ ನಮ್ಮದು ಕನ್ಸ್ಟ್ರಕ್ಷನ್ ಪ್ರೆಸೆಂಟ್ ನಡೀತಾ ಇದೆ. ಈಗ ಅದೇನಾಯಿತು, ಕೋವಿಡ್ ಆದಮೇಲೆ ನಾವು ಪ್ರೈವೇಟ್ ಹೌಸಸ್ಸಿಗೆ ಜಂಪ್ ಆದಾಗಿಂದ ಈಗ ಒಂದು ಸೆವೆನ್ ಇಯರ್ಸಿಂದ ನಾವು ಕನ್ಸ್ಟ್ರಕ್ಷನ್ ಮಾಡ್ತಾಯಿದ್ದೀವಿ.
ಸರ್, ಇವಾಗ ಕ್ಲೈಂಟ್ಸ್ಗಳೇನೆ ಸ್ಟೀಲು ಮತ್ತು ನಿಮ್ಮ ಹತ್ರ ಪ್ಲ್ಯಾನಿಂಗ್ ಎಲ್ಲ ತೊಗೊಂಡು ಅವರೇ ಕನ್ಸ್ಟ್ರಕ್ಷನ್ ಮಾಡ್ಬೋದು. ನಿಮ್ಮ ಹತ್ರ ಬಿಲ್ಡರ್ಸ್, ನಿಮ್ಮಂಥ ಬಿಲ್ಡರ್ಸ್ಗಳಿಗೆ ಯಾಕೆ ಕೊಡಬೇಕು ಕನ್ಸ್ಟ್ರಕ್ಷನ್ ಮಾಡೋಕ್ಕೆ? ಅವ್ರ ಹತ್ರ ದುಡ್ಡು ಉಳಿಯುತ್ತಲ್ಲ ಮನೆ ಕಟ್ಟೋಕ್ಕೆ.
ಒಂದು ಕನ್ಸ್ಟ್ರಕ್ಷನ್ ಕಾಸ್ಟ್ ಅನ್ನೋದು ನೀವೇ ಮನೆ ಕಟ್ಟಲಿ, ಇನ್ನೊಬ್ಬರೇ ಮನೆ ಕಟ್ಟಲಿ, ನಾನೇ ಕಟ್ಟಲಿ, ಸೇಮ್ ಇರುತ್ತೆ. ಸೊ ಏನಾಗುತ್ತೆ, ನೀವು ಲೈಫಲ್ಲಿ ಒನ್ ಟೈಮ್ ಮನೆ ಕಟ್ತೀರಾ, ನಾವು ವರ್ಷಕ್ಕೊಂದು ಐದಾರು ಮನೆ ಕಟ್ತೀವಿ.
ಹೌದು,
ಸೊ ಸಪೋಸ್ ನಿಮ್ಗೆ ಏನಾಗುತ್ತೆ ಅಂದರೆ, ಈಗೊಂದು ಎಕ್ಸಾಂಪಲ್ ಕೊಡಬೇಕು ಅಂದರೆ, ಈಗೊಂದು ನೀವು ಒಂದು ಅಂಗಡೀಲಿ ಒಂದು ಐಟಮ್ ತೊಗೊಂಡು ಹೋಗೋದಕ್ಕೂ ಅಂಗಡಿ ಒಂದು ಐಟಮ್ ತಂದು ಮಾರೋದಕ್ಕೂ ಡಿಫ್ರೆನ್ಸ್ ಇದೆ.
ನಿಜ.
ಸೊ ಹಾಗೆಯೇ ನಾವು, ಯಾಕೆಂದರೆ ನೀವು ಒಂದು ಸತಿ ಹೋಗಿ ಒಬ್ಬ ವೆಂಡರ್ ಹತ್ರ ತೊಗೊಳೋದಕ್ಕೂ ನಾವು ಅದೇ ವೆಂಡರ್ ಹತ್ರ ಬಿಸ್ನೆಸ್ ಮಾಡೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ನೀವು ಆ ಕಸ್ಟಮರ್ ಅವ್ನ ವೆಂಡರಿಗೆ ಜಸ್ಟ್ ಕಸ್ಟಮರ್ ಆಗಿರ್ತೀರ, ಬಟ್ ನಾವು ಅವನಿಗೆ ಬಿಸ್ನೆಸ್ ಪಾರ್ಟ್ನರ್ಸ್ ಆಗಿರ್ತೀವಿ. ಏನಕ್ಕೆ ಅಂತಂದರೆ, ನೀವು ಒಂದು ಲೈಫಲ್ಲಿ ಒಂದೇ ಒಂದು ಮನೆ ಕಟ್ತೀರಾ ಅಂತ ಅಂದ್ಕೊಳ್ಳಿ, ನೀವು ಒನ್ ಟೈಮ್ ಮಾತ್ರ ಅವನ ಜೊತೆ ಇಂಟ್ರಾಕ್ಟ್ ಇರುತ್ತೆ. ಬಟ್ ನಾವು ಮಿನಿಮಮ್ ಅಂದ್ರೂ ವರ್ಷಕ್ಕೊಂದು ಐದರಿಂದ ಆರು ಮನೆ ಕಟ್ತಾ ಇರ್ತೀವಿ. ಪ್ರತಿಯೊಂದು ಐಟಮ್ಸ್ನು ನಾವು ಅವನ ಹತ್ರನೇ ಪರ್ಚೇಸ್ ಮಾಡ್ತಾ ಇರ್ತೀವಿ. ಸೊ ನಿಮಗೆ ಕೊಡೋ ಡಿಸ್ಕೌಂಟ್ಗೂ ನನಗೆ ಕೊಡೋ ಡಿಸ್ಕೌಂಟ್ಗೂ ಡಿಫ್ರೆನ್ಸ್ ಇರುತ್ತೆ. ಸೊ ಎಕ್ಸಾಂಪಲಿಗೆ ನಿಮಗೆ ಹೇಳಬೇಕು ಅಂದರೆ, ಇದು ಎಮ್ ಸ್ಯಾಂಡ್ ಅಂದ್ಕೊಳ್ಳಿ. ಎಮ್ ಸ್ಯಾಂಡ್ ನಿಮಗೆ ಬರೋ ರೇಟಿಗೂ ನನಗೆ ಬರೋ ರೇಟಿಗೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಜಸ್ಟ್ ಒಂದು ಟನ್ನಲ್ಲಿ ನನಗೆ ಹಂಡ್ರೆಡ್ ರುಪೀಸ್ ಸೇವ್ ಆಯಿತು ಅಂದ್ರೂ, ಸೊ ಒಂದು ಮನೆಗೆ ಮಿನಿಮಮ್ ಅಂದ್ರೂ more than two hundred to three hundred tons M sand ಬೇಕಾಗುತ್ತೆ. ಅಲ್ಲಿ ಎಷ್ಟು ದುಡ್ಡು ಉಳಿತು. ಸೊ ನಮ್ಮ ಸೇವಿಂಗ್ಸ್ ಹಂಗಾಗುತ್ತೆ. ನಾನೇ ಹೋಗಿ, ನಾನು ಇವತ್ತು ನಾನು ಇಂಜಿನಿಯರ್ ಅಲ್ಲ, ನಾನು ಆರ್ಕಿಟೆಕ್ಟ್ ಅಲ್ಲ, ನಾನು ಬಿಲ್ಡರ್ ಅಲ್ಲ, ನಾನು ಹೋಗಿ ಇವತ್ತು ಮನೆ ಕಟ್ತೀನಿ ಅಂತಂದರೆ ನನಗೂ ನೀವೇನು ಕಟ್ತೀರಾ ಅದೇ ಕಾಸ್ಟೇ ಆಗುತ್ತೆ. ಬಟ್ ನಮಗೇನು ಉಳಿತೆ ಗೊತ್ತಾ, ನಿಮಗೆ ಕೊಡೋ ಡಿಸ್ಕೌಂಟ್ಗೂ ನಮಗೆ ಕೊಡೋ ಡಿಸ್ಕೌಂಟ್ಗೂ ಡಿಫ್ರೆನ್ಸ್ ಇರುತ್ತೆ. ಸೊ ಆ ಡಿಸ್ಕೌಂಟ್ ಏನು ಬರುತ್ತೆ ಗೊತ್ತಾ, ಅದು ನಮ್ಮ ಸೇವಿಂಗ್ಸ್ ಮಾರ್ಜಿನ್ ಅಷ್ಟೇ.
ಇವಾಗ ನಿಮ್ಮ ಹತ್ರ ಕ್ಲೈಂಟ್ಸ್ ಬರ್ತಾರೆ, ನೀವು ಅವ್ರಿಗೆ ಮನೆ ಕಟ್ಕೊಡ್ತೀರಾ, ಅವರಿಗೆ ವಾರಂಟಿ ಏನು, ಗ್ಯಾರಂಟಿ ಏನು, ಏನು ಡಾಕ್ಯುಮೆಂಟೇಷನ್ ಪ್ರೋಸೆಸ್ ಇದೆ, ಹೇಗೆ ನೀವು ಪ್ರೋಸೆಸ್ನ ಫಾಲೋ ಮಾಡ್ಕೊಂಡು ಹೋಗ್ತೀರಾ? ಜನಕ್ಕೆ ನಂಬಿಕೆ ಬರಬೇಕಲ್ವ ಕ್ಲೈಂಟ್ಸಿಗೆ, ಸೊ ಏನಿದೆ ಪ್ರೋಟೋಕಾಲ್ ಅದು ಅಂತ?
ಅಶೂರೆನ್ಸ್ ಅಂದರೆ ನಮ್ಮದು ಅಗ್ರಿಮೆಂಟ್ ಆಗುತ್ತೆ. ಮೈನ್ ಥಿಂಗ್ ಚಾಪಕಾಗದಲ್ಲಿ ಅಗ್ರಿಮೆಂಟ್ ಮಾಡ್ಕೋತೀವಿ. ಸೊ ಏನಿದೆ, ನಾನು ಏನು ಪ್ರತಿಯೊಂದು ನಿಮಗೆ ಮೆಟೀರಿಯಲ್ ಕೊಡ್ತೀನಿ ಅನ್ನೋದು ಆ ಅಗ್ರಿಮೆಂಟಲ್ಲಿ ಮೆನ್ಷನ್ ಆಗಿರುತ್ತೆ. ಸೊ ಅದರಲ್ಲಿ ಅಗ್ರಿಮೆಂಟಲ್ಲಿ ಏನು ಮೆನ್ಷನ್ ಆಗಿರುತ್ತೆ ಅದೇ ಮೆಟೀರಿಯಲ್ ನಾನು ನಿಮಗೆ ಕೊಡ್ತೀನಿ. ಅದು ಬಿಟ್ಟರೆ ಯಾವುದು ಪ್ಲಸ್ ಆರ್ ಮೈನಸ್ ಇರೋದಿಲ್ಲ. ಸೊ ಏನಾದ್ರು ಬೇಸಿಕ ಮಧ್ಯದಲ್ಲಿ ಏನಾದ್ರು ಇಂಟರ್ನಲ್ ಚೇಂಜಸ್ ಆದರೆ ಮಾತ್ರ ನಿಮಗೆ ಎಕ್ಸ್ಟ್ರಾ ಅನ್ನೋದು ಒಂದು ಕೆಲವು ಮಾತುಗಳು ಬರುತ್ತೆ. ಬಿಟ್ಟರೆ ಅಗ್ರಿಮೆಂಟ್ ವೈಸ್ ನಾನು ಏನು ಹೇಳಿರ್ತೀನಿ ಅದು ಪ್ರತಿಯೊಂದು ಐಟಮ್ ಆ್ಯಸ್ it is ಬರುತ್ತೆ. ಅಂದರೆ ಜಾಗ್ವಾರ್ ಫಿಟ್ಟಿಂಗ್ಸ್ ಅಂದರೆ ಜಾಗ್ವಾರೇ, ಅಲ್ಟ್ರಾಟೆಕ್ ಸಿಮೆಂಟ್ ಅಂದರೆ ಅಲ್ಟ್ರಾಟೆಕ್ಕೆ, ಎಸ್ ಕೆ ಸ್ಟೀಲ್ ಅಂದರೆ ಎಸ್ ಕೆ ಸ್ಟೀಲೇ, ಯಾವುದೂ ಚೇಂಜಸ್ ಆಗೋದಿಲ್ಲ. ಕೆಲವು ಬೇಕಾದರೆ ಅಂದರೆ ನಾನ್ ಯೂಸೇಬಲ್ ಥಿಂಗ್ಸ್ ನಾವು ಇದು ಮಾಡ್ತಾ ಇರುವಾಗ, ಅಂದರೆ ಈಗ ನೋಡಿ ನೋಡಿ ಶೆಡ್ ಕಟ್ತೀವಿ. ಸೊ ಆ ಶೆಡ್ ಕಟ್ಟೋದಕ್ಕೆ ನೀವು ಅಲ್ಟ್ರಾಟೆಕ್ ಸಿಮೆಂಟ್ ಕೊಡಿ ಅಂದ್ರೆ ಆಗಲ್ಲ. ನನಗೀಗ ನಾಳೆ ನಾನಿದ್ರೆ ನಾನು ಕಿತ್ತಾಕ್ತೀನಿ ಈಗ ಅದನ್ನ. ಸೊ ಅವಾಗ ಏನಾಗುತ್ತೆ, ಅದು ನಾವು ಆ ಥರ ಕಮ್ಮಿ ಕ್ವಾಲಿಟಿ ಬೇಗ ಬೇಡದಿರೋ ಜಾಗದಲ್ಲಿ ನಾವು ಕಮ್ಮಿ ಕ್ವಾಲಿಟಿ ಮಾಡ್ಕೋತೀವಿ. ಸೊ ನಿಮ್ಮ ಬಿಲ್ಡಿಂಗ್ ಒಳಗೆ ಅಂತ ಬಂದಾಗ ನಿಮಗೆ ಏನು ಅಶೂರೆನ್ಸ್ ಕೊಟ್ಟಿರ್ತೀವಿ ಅದೇ ಮೆಟೀರಿಯಲ್ ಯೂಸ್ ಮಾಡ್ತೀವಿ. ಆ ಥರ ಅದು ಪ್ರತಿಯೊಂದೂ ಅಗ್ರಿಮೆಂಟಲ್ಲಿರುತ್ತೆ, ನೋಟ್ರಿ ಆಗುತ್ತೆ ಅಗ್ರಿಮೆಂಟು ನಮ್ಮದು. ಆ ಅಗ್ರಿಮೆಂಟ್ ಪ್ರಕಾರ ನಾನು ಏನು ಪ್ರಾಮಿಸ್ ಇದೆ ಆ ಪ್ರಾಮಿಸ್ ನಾವು ಫುಲ್ಫಿಲ್ ಮಾಡ್ತಾ ಹೋಗ್ತೀವಿ.
ಇದು ನಮ್ಮ, ಯಾಕೆಂದರೆ ಯಾರೂ ಆಲ್ಮೋಸ್ಟ್ ಈಗ ಅಗ್ರಿಮೆಂಟ್ ಮಾಡ್ತಾ ಇಲ್ಲ. ಯಾಕೆಂದರೆ ಸಪೋಸ್ ಇವಾಗ ನೋಡಿ, ನನಗೀಗ ಆಲ್ರೆಡಿ ಮೂರು ನಾಲ್ಕು ಬಿಲ್ಡಿಂಗ್ಗಳು ಮಾತುಕತೆ ನಡೀತಾ ಇದೆ ವಿತೌಟ್ ಅಗ್ರಿಮೆಂಟ್ ಮಾಡ್ಕೊಂಡಿರೋದು. ಯಾಕೆಂದರೆ ಅರ್ಧ ಬರ್ಧಕ್ಕೆ ಈಗ ಕ್ಲೈಂಟ್ಸ್ಗಳಿಗೆ ಎಷ್ಟು ಕೆಲಸ ಆಗಿದೆ, ಎಷ್ಟು ಪೇಮೆಂಟ್ ಮಾಡಬೇಕು ಅನ್ನೋದು ಗೊತ್ತಿರಲ್ಲ. ನಮ್ಮದು ಪೇಮೆಂಟು ಅಷ್ಟೇ ಸ್ಟೇಜ್ ಬೈ ಸ್ಟೇಜ್ ಇರುತ್ತೆ. ಅಡ್ವಾನ್ಸ್ ಇಷ್ಟಿರುತ್ತೆ, ಫುಟಿಂಗ್ಸಿಗೆ ಇಷ್ಟಿರುತ್ತೆ, ಪ್ಲಿಂತಿಗೆ ಇಷ್ಟಿರುತ್ತೆ, ರೂಫಿಗೆ ಇಷ್ಟಿರುತ್ತೆ, ವಾಲಿಗೆ ಇಷ್ಟಿರುತ್ತೆ, ಪ್ರತಿಯೊಂದನ್ನು ನಾವು ಸ್ಪೆಸಿಫೈ ಆಗಿ ಮೆನ್ಷನ್ ಮಾಡಿ ಅಗ್ರಿಮೆಂಟ್ ಮಾಡಿರ್ತೀವಿ. ಅದ್ರ ಮಧ್ಯೆ ನಾನು ಪೇಮೆಂಟ್ ಕೇಳೋದಾಗಲಿ, ಅದಕ್ಕೂ ಮುಂಚೆ ಪೇಮೆಂಟ್ ಕೇಳೋದಾಗಲಿ ಇಲ್ಲ. ಕೆಲಸ ಮುಗೀತಾ ಪೇಮೆಂಟ್ ಇಸ್ಕೋತೀವಿ, ಆ ಥರ.
ಮನೆ ಕಟ್ಟೋದು ಕೆಲವರು ಶ್ರೀಮಂತರು ಇರ್ತಾರೆ, ಕೋಟಿಗೆ ಬೇಕು ಮನೆ. ಕೆಲವರು ಬಡವರು ಇರ್ತಾರೆ, ಅವರಿಗೆ ಮಿನಿಮಮ್ ಅಮೌಂಟಲ್ಲಿ ಮನೆ ಕಟ್ಟಬೇಕು. ಸೊ ಎಷ್ಟು ಲಕ್ಷದಿಂದ ನಿಮ್ಮ ಪ್ಯಾಕೇಜ್ ಶುರುವಾಗಿ ಎಷ್ಟರವರೆಗೂ ಎಂಡ್ ಆಗುತ್ತೆ, ಏನು ಪ್ಯಾಕೇಜ್ ಇಟ್ಟಿದ್ದೀರಾ ಮನೆಗಳಿಗೆ ಅನ್ನೋದು ನನ್ನ ಪ್ರಶ್ನೆ.
ಹಾಂ ಮೇಡಮ್, ಯಾಕೆಂದರೆ ನಮ್ಮಲ್ಲಿ ಬೇಸಿಕ್ಕಿಂದ ಲಕ್ಸುರಿ ತನಕ ಇದೆ. ಬೇಸಿಕ್ ಬಂದು ನಮ್ಮಲ್ಲಿ ಒಂದು ಎಂಬತ್ತೈದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಬೇಕಿಸ್ ಬೇಸಿಕ್ ಪ್ಯಾಕೇಜು ಒಂದು ತೊಂಬತ್ತು, ಒಂದು ಲಕ್ಷದ ತೊಂಬತ್ತೈದು ಸಾವಿರ, ಎರಡು ಲಕ್ಷ, ಎರಡು ಲಕ್ಷದ ಹತ್ತು ಸಾವಿರ, ಎರಡು ಲಕ್ಷದ ಇಪ್ಪತ್ತು ಸಾವಿರ, ಎರಡು ಲಕ್ಷದ ನಲ್ವತ್ತು ಸಾವಿರ, ಇಷ್ಟು ಪ್ಯಾಕೇಜ್ ಬರುತ್ತೆ. ಸೊ ಅದು ಡಿಪೆಂಡ್ಸ್, ಪ್ರತಿಯೊಂದೂ ಅದೇ ರೇಟಲ್ಲೇ ಮೆನ್ ಇದಾಗಲ್ಲ. ಕ್ಲೈಂಟ್ಗಳ ರಿಕ್ವೈರ್ಮೆಂಟ್ ಏನಿದೆ ಅದ್ರ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ ಪ್ಯಾಕೇಜು. ಕೆಲವ್ರು ಏನು ಮಾಡ್ತಾರೆ, ನನಗೆ ಬಜೆಟ್ ಇಲ್ಲಪ್ಪ, ಸಿಮೆಂಟ್ ಇಟ್ಕೆ ಬೇಡ ನನಗೆ, ಸಾರಿ ಮಣ್ಣು ಇಟ್ಕೆ ಬೇಡ, ಸಿಮೆಂಟ್ ಇಟ್ಕೆ ಯೂಸ್ ಮಾಡಿ ಅಂತಾರೆ. ಸೊ ಪ್ಯಾಕೇಜ್ ಕಮ್ಮಿ ಆಗುತ್ತಾ ಹೋಗುತ್ತೆ. ಕೆಲವ್ರು ಏನು ಮಾಡ್ತಾರೆ, ನನಗೆ ಅಲ್ಟ್ರಾಟೆಕ್ ಬೇಡ, ನನಗೆ ಅಟ್ಲೀಸ್ಟ್ ಜುವಾರಿ ಅಥವಾ ರಾಮ್ಕೋ ಯೂಸ್ ಮಾಡಿ ಸಿಮೆಂಟು ಅಂತಾರೆ. ಸೊ ಮತ್ತೆ ಪ್ಯಾಕೇಜ್ ಕಮ್ಮಿ ಆಗ್ತಾ ಹೋಗುತ್ತೆ. ಟೈಲ್ಸ್ ಬಂದ್ಬಿಟ್ಟು ನಾವು ತ್ರೀ ಬೈ ಫೈವ್ ಬೇಡ, ನನಗೆ ಟೂ ಬೈ ಫೋರ್ ಅಥವಾ ಟೂ ಬೈ ಟೂ ಸಾಕು ಅಂತಾರೆ. ಸೊ ಪ್ಯಾಕೇಜ್ ರೆಡ್ಯೂಸ್ ಆಗುತ್ತೆ. ಸೊ ಹೇಗೆ ಅಂದರೆ ಪ್ಯಾಕೇಜು ಅನ್ನೋದು ಕೂಡ ಕಸ್ಟಮೈಸ್ ಇದೆ ನಮ್ಮಲ್ಲಿ. ನೀವು ಕಸ್ಟಮರ್ಗಳಿಗೆ ಏನು ರಿಕ್ವೈರ್ಮೆಂಟ್ ಇದೆ ಅದ್ರ ಮೇಲೆ ಪ್ಯಾಕೇಜ್ ಡಿಸೈಡ್ ಆಗುತ್ತೆ. ಸೊ ಬೇಸಿಕ್ ಬಂದ್ಬಿಟ್ಟು ನಮ್ಮಲ್ಲಿ ಒಂದು ಎಂಬತ್ತೈದಕ್ಕೆ ಶುರು ಆಗುತ್ತೆ, ಲಕ್ಸುರಿ ಬಂದ್ಬಿಟ್ಟು ಎರಡು ನಲ್ವತ್ತರ ತನಕ ನಮ್ಮಲ್ಲಿ ಪ್ಯಾಕೇಜ್ ಇದೆ.
ಮನೆ ಕಟ್ಟೋದು ಎಷ್ಟು ಮುಖ್ಯನೋ ಅದರ ಕ್ವಾಲಿಟಿ ಕಾಪಾಡೋದು ಕೂಡ ಅಷ್ಟೇ ಮುಖ್ಯ. ಸೊ ಕ್ವಾಲಿಟಿ ಕನ್ಸ್ಟ್ರಕ್ಷನ್ಗಾಗಿ ಕಾಂಟ್ಯಾಕ್ಟ್ ಮಾಡಿ Nandi infrastructure and associates.